ಎಲ್ರಿಗೂ ನಮಸ್ತೆ. ಇವತ್ತೊಂದು ಫ್ಲ್ಯಾಟ್ ರೀಸೇಲಿಗೆ ಬಂದಿದೆ. ಸೊ ಯಾರೆಲ್ಲ ಒಂದು ಇಂಟ್ರೆಸ್ಟ್ ಇದ್ದಾರೆ ನೋಡಿ, ಒಂದು ಚೆಕ್ ಮಾಡಿ. ಇದಿರುವಂಥದ್ದು ಕುಂದಾಪುರದ ಒಂದು ಹಾರ್ಟ್ ಆಫ್ the city ಅಂತಲೇ ಹೇಳಕ್ಕೆ, ಕುಂದಾಪುರದ ಶಾಸ್ತ್ರಿ ಸರ್ಕಲ್ ಹತ್ರ. ಸೊ ಇಲ್ಲಿ ಎಲ್ಲದು ಒಂದು ಕನ್ವೀನಿಯನ್ಸ್ ಆಗಿರುವಂಥ ಜಾಗ ಅಂತಲೇ ಹೇಳ್ಬೋದು. ಸ್ಕೂಲು, ಕಾಲೇಜು, ಅದೇ ಥರ ಶಾಪ್ಸು, ಬಸ್ ಸ್ಟ್ಯಾಂಡ್ ಎಲ್ಲವೂ ಹತ್ರ ಇರುವಂಥದ್ದು. ಬನ್ನಿ ಮನೆ ನೋಡುವ. ಸೊ ಇದು ಬಂದುಬಿಟ್ಟು 2 BHK ಒಂದು ಫ್ಲ್ಯಾಟ್ ಆಗಿದೆ. ಸೊ ಹಾಲನ್ನು ನೀವು ನೋಡ್ಬೋದು. TV units ಎಲ್ಲ ಒಂದು ಆಲ್ರೆಡಿ ಸೆಟ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಹಾಲ್ ಕಮ್ ನೀವು ಡೈನಿಂಗ್ ಟೇಬಲ್ನಾಗಿಯೂ ಕೂಡ ಒಂದು ಯೂಸ್ ಮಾಡ್ಬೋದಾಗಿದೆ. ಇದರಲ್ಲಿ ನಿಮಗೆ ಎರಡು ರೂಮನ್ನು ನೋಡ್ಲಿಕ್ಕೆ ಸಿಗ್ತದೆ. ಅದೇ ಥರ ಒಂದು ಎರಡು ಬಾತ್ರೂಮನ್ನು ಕೂಡ ನೋಡ್ಲಿಕ್ಕೆ ಸಿಗ್ತದೆ ಅಂತಲೇ ಹೇಳ್ಬೋದು. ತುಂಬಾ ಒಂದು ಫರ್ನಿಶ್ಡ್ ಆಗಿರುವಂಥ ಒಂದು ಫ್ಲ್ಯಾಟ್ ಇದಾಗಿದೆ ಅಂತಲೇ ಹೇಳ್ಬೋದು. ಹಾರ್ಟ್ ಆಫ್ the ಸಿಟಿಯಲ್ಲಿರುವಂಥ ಒಂದು ಫ್ಲ್ಯಾಟ್ ಇದಾಗಿದೆ. ನೋಡಿ, ಬೆಡ್ರೂಮ್ಗಳ ಒಂದು ಸ್ಪೇಷಿಯಸ್ ಆಗಿದೆ. ಈ ಥರ ಕಿಟಕಿಗಳೆಲ್ಲ ಒಂದು ದೊಡ್ಡದಾಗಿದೆ ಅಂತಲೇ ಹೇಳ್ಬೋದು. ಸೊ AC ಕೂಡ ನಿಮಗೆ ಅವೈಲೇಬಲ್ ಇದೆ ಅಂತಲೇ ಹೇಳ್ಬೋದು. ಇದಿರುವಂಥದ್ದು ಒಂದು ಸೆಕೆಂಡ್ ಫ್ಲೋರಲ್ಲಿ ನಿಮಗೆ ಲಿಫ್ಟ್ ಫೆಸಿಲಿಟಿ ಕೂಡ ಇದೆ ಅಂತಲೇ ಹೇಳ್ಬೋದು. ಸೊ ಎಲ್ಲೇ ಹೋಗ್ಲಿಕ್ಕೂ ನಿಮಗೆ ಒಂದು ಶಾಸ್ತ್ರಿ ಸರ್ಕಲ್ ಹತ್ರ ಅಂತಲೇ ಹೇಳ್ಬೋದು. ಸೊ ಬಸ್ ಸ್ಟ್ಯಾಂಡ್ ಏನೇ ಇದ್ದರೂ ನಿಮಗೆ ಒಂದು ಕನ್ವೀನಿಯನ್ಸ್ ಆಗಿರುವಂಥ ಒಂದು ಜಾಗ. ಇನ್ನು ಕಿಚನಿಗೆ ಬಂದರೆ ನೋಡಿ, ತುಂಬಾ ಒಂದು ಸ್ಪೇಷಿಯಸ್ ಆಗಿದೆ ಅಂತಲೇ ಹೇಳ್ಬೋದು. ಅದೇ ಥರ ನೀವು ವಾಷಿಂಗ್ ಮಿಷಿನ್ ಇಡ್ಲಿಕ್ಕೆ ಕೂಡ ಒಂದು ಇಲ್ಲಿ ಸ್ಪೇಸ್ ಅಂತ ನೋಡ್ಬೋದು. ಸೊ ಇದಕ್ಕೆ ಪ್ರೈಸ್ ಬಂದುಬಿಟ್ಟು 65 ಲಕ್ಷ ಅಂತ ಹೇಳ್ತಿದ್ದಾರೆ. ಸೊ ಡೀಟೇಲ್ಸನ್ನು ಒಂದು ಕಮೆಂಟಲ್ಲಿ ಹಾಕಿರ್ತೀನಿ. ಸೊ ಯಾರಿಗೆಲ್ಲ ಒಂದು ಬೇಕು ನೋಡಿ, ಸರಿಯಾಗಿ ವಿಚಾರಿಸಿ ಒಂದು ಮಾತಾಡಿ ಚರ್ಚೆ ಮಾಡಿ ಒಂದು ಮುಂದುವರಿಯಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದ.